ಏಯ್ ಕಾರ್ತಿಕ್ ಕಮೆಂಟ್ ಹಾಕಿ ಹೋಗ್ರಲ್ಲ, ಅಲ್ಲಿ ಯಾವನೂ ಇಲ್ಲ ಅಲ್ಲಿ. ಸುಮ್ಮನೆ ಇಲ್ಲಿದ್ದೀರಾ ಇಲ್ಲಿ ಗ ಬಾರಿಸ್ಕೊಂಡು ಹೋಗ್ರ ಅಲ್ಲಿ ಬೇಗ, ಮತ್ತೆ ಸರಿ ಇರಲ್ಲ ನೋಡಿ ಹೇಳ್ತಿದ್ದೀನಿ.
ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಇರುವಾಗ ಅಂದರೆ ಅಲ್ಲಿ ನಡೆದಷ್ಟು ಒಂದು ವಿಚಾರಗಳು, ಈ ಪ್ರಮೋಷನ್ಸ್, ಪೇಯ್ಡ್ ಪ್ರಮೋಷನ್ಸನ್ನು ಮಾಡ್ತಾರೆ ಕಂಟೆಸ್ಟೆಂಟ್ಸು. ಅಥವಾ ಇವಾಗ ರೀಸೆಂಟಾಗಿ ಒಂದು ಆಡಿಯೋ ಕೂಡ ವೈರಲ್ ಆಗಿದೆ ಒಂದು ಪೇಜಲ್ಲಿ, ಭರತ್ ಗೌಡನೋ ಏನೋ ಅಂತ ಹೇಳಿ, ಇಲ್ಲೇನು ಮಾಡ್ತಾ ಇದ್ದೀರೋ ಕಾರ್ತಿಕ್ ಹೋಗಿ ವೋಟ್ ಹಾಕಿ, ಇದು ರಿಯಾಲಿಟಿ, ಇದು ಪಿ ಆರ್ ಪ್ರಮೋಷನ್ಸ್, ಈ ಥರ ಪ್ರಮೋಷನನ್ನು ಮಾಡಿಕೊಂಡು ವೋಟ್ಗಳನ್ನು ತಗೊಳ್ತಾರೆ ಅನ್ನುವಂಥ ಕೆಲವೊಂದಿಷ್ಟು ನ್ಯೂಸ್ ಸ್ಪ್ರೆಡ್ಡಿಂಗ್ ಆಗುತ್ತೆ. ಇದ್ರ ಬಗ್ಗೆ ಹಾಂ ಇದ್ರ ಬಗ್ಗೆ ಏನು ನಿಮ್ಮ ಹೆಸರನ್ನೇ ತಗೊಂಡು ಅವ್ರು ಹೇಳಿದ್ದಾರೆ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ Karthik?
See, I don't want to comment on that. ಮಾಡಲಿ ಬಿಡಿ ಜನ. ಈಗ ಏನು ಗೊತ್ತಾ, ಜೆನ್ವನ್ ಆಗಿ ಕಣ್ಣಿಗೆ ಕಾಣಿಸ್ತಾ ಇದೆ ಎಷ್ಟು ಜನ ಬಂದು ಪ್ರೀತಿಯಿಂದ ಮಾತಾಡ್ಸ್ತಾ ಇದ್ದಾರೆ, ನಿನಗೋಸ್ಕರ ನಾನು ವೋಟ್ ಮಾಡಿದ್ದೀನಿ ಅಂತ. ವಯಸ್ಸಾದವ್ರು ಬಂದು ಹೇಳ್ತಾರೆ, ಮಿಡ್ಲ್ ಏಜ್ ಬಂದು ಹೇಳ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳು ಕೂತ್ಕೊಂಡು ವೋಟ್ ಮಾಡ್ತಿರೋದನ್ನು ವೀಡಿಯೋ ತೆಗೆದು ಕಳಿಸ್ತಾರೆ. ಅದನ್ನು ಪೇಡ್ ಮಾಡಿ ಮಾಡೋಕ್ಕಾಗತ್ತೆ ಮಕ್ಕಳ ಕೈಲಿ? ನಿನಗೆ ಯಾರು ಇಷ್ಟ ಅಂತ ನನಗೆ ಆ್ಯಕ್ಚುಲಿ ಇಲ್ಲಿ ನಿನ್ನೆ ಇಂಟರ್ವ್ಯೂ ಮಾಡಿದವ್ರನ್ನೇ ಒಬ್ಬರು ಬಂದು ಅವ್ರ ಮಗು ಜೊತೆ ಮಾತಾಡ್ಸಿ ಹಿಂಗೆ ತೋರಿಸು, ನಿಂಗೆ ಯಾರು ಇಷ್ಟ ಅಂತ ಹೇಳ್ಸಿದ್ರೆ ಹಿಂಗೆ ತೋರಿಸ್ತಾ ಇತ್ತು ಪಾಪು, ನನ್ನ ಕಡೆ ತೋರಿಸ್ತಾ ಇತ್ತು. ಅದನ್ನೆಲ್ಲ ಪೇ ಮಕ್ಕಳಿಗೆ ದುಡ್ಡು ಕೊಟ್ಬಿಟ್ಟು ಹೇಳ್ಕೊಡೋಕ್ಕಾಗತ್ತಾ ಹಿಂಗೆ ಹೇಳು ಅಂತ? ಆಗಲ್ಲ.
ಸೊ ಈ ಈ ರೀತಿ ಅಪಪ್ರಚಾರ ಮಾಡುವಂಥವ್ರಿಗೆ ನೀವು, ಯಾಕಂದರೆ ನಿಮ್ಮ ಹೆಸರನ್ನೇ ಬಳಸ್ಕೊಂಡಿರೋದು, ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಸಿ, ಮಾಡೋರು ಮಾಡಿ. ನೀವು ಅಲ್ಟಿಮೇಟ್ಲಿ ಯಾರ ಬಗ್ಗೆ ಮಾತಾಡ್ತೀರಾ? ನನ್ನ ಬಗ್ಗೆ ತಾನೇ ಮಾತಾಡ್ತಿರೋದು. ಮಾತಾಡ್ಕೊಳ್ಳಿ, ನನ್ನ ಹೆಸ್ರು ಹೇಳ್ಕೊಂಡು ನಿಮ್ಗೇನಾದರೂ ಒಂಚೂರು ಉಪಯೋಗ ಆಗ್ತಿದೆ ಅಂದರೆ ಮಾತಾಡ್ಕೊಳ್ಳಿ, ನನಗೇನು ಪ್ರಾಬ್ಲಮ್ ಇಲ್ಲ.
ಓಕೆ, ಇನ್ನು ಎಲ್ಲರ ಫ್ಯಾನ್ಸ್ ಸೇರಿ ಫ್ಯಾನ್ಸ್ ಜಟಾಪಟಿಯಲ್ಲಿ ಒಂದು ಕಂಟೆಸ್ಟೆಂಟನ್ನು ಬೈಯೋದು, ತೆಗಳೋದು, ಅಥವಾ ನಿಮ್ಮನ್ನು ಬೆಳ್ಸೋಕೆ ಹೋಗಿ ಇನ್ನೊಂದು ಒಬ್ರು ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳನ್ನು ಮಾಡ್ತಾರೆ, ಟ್ರೋಲಿಂಗ್ಗಳನ್ನು ಮಾಡ್ತಾರೆ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಕಾರ್ತಿಕ್ ನೀವು?
ಸಿ ಮೇಡಮ್, ಯಾರೋ ಒಬ್ಬರು ಬೆಳೀತಾ ಇದ್ದಾರೆ ಅಂತಂದಾಗ ಕಾಲೇಳೋ ಕೆಲಸಗಳು ತುಂಬ ಆಗುತ್ತೆ. ಯಾರೊಬ್ಬರು ಲೈಫಲ್ಲಿ ಚೆನ್ನಾಗಿ ಆಗ್ತಿದ್ದಾರೆ ಅಂತಂದಾಗ ಏನಂತ ಹೇಳೋಕ್ಕಾಗಲ್ಲ, ಅವ್ರಿಗೆ ಅವ್ರ ಮೇಲೆ ಕಪ್ಪು ಮಸಿ ಬಳಿಯೋಂಥ ಕೆಲಸಗಳು ತುಂಬ ಆಗುತ್ತೆ. ಸಾಕಷ್ಟು ಎಕ್ಸಾಂಪಲ್ಗಳಾಗಿದೆ ಮುಂಚೆ. ಒಂದು ಸುಂದರವಾದ ಪೇಂಟಿಂಗು ಒಂದೇ ಒಂದು ಕಪ್ಪು ಚುಕ್ಕೆ ಅಂದರೆ ಇದ್ದರೆ ಎಲ್ಲರೂ ಅಡ್ರೆಸ್ ಮಾಡೋದು ಕಪ್ಪು ಚುಕ್ಕೆನ. ಆ ಕಪ್ಪು ಚುಕ್ಕೆ ಬಳಿಯೋಕ್ಕೆ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ನಾವು ನಮ್ಮ ಮನಸ್ಸಲ್ಲಿ ಕ್ಲಿಯರ್ ಆಗಿದ್ದರೆ, ನಮ್ಮ ಮಾತಲ್ಲಿ ಕ್ಲಿಯರ್ ಆಗಿದ್ದರೆ ಯಾವುದು ನಮಗೇನು ಅಂಟಲ್ಲ.
ಓಕೆ.